ನಮಸ್ಕಾರ. ರಾಜ್ಯದ ಎಲ್ಲ ಬೇಡಜಂಗಮ ಬಂಧುಗಳಿಗೂ ಸುಜಾತ ಮಠದಾದ ನಾನು ಮಾಡುವ ನಮಸ್ಕಾರಗಳು. ಈಗೇನು ಹಿಂದುಳಿದ ಆಯೋಗಗಳ ವರ್ಗಗಳ ಆಯೋಗದ ಸಮೀಕ್ಷೆ ನಡೀತಾ ಇದೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಏನು ನಡೀತಾ ಇದೆಯೋ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಎಲ್ಲ ರಾಜ್ಯದ ಬೇಡಜಂಗಮ ಬಂಧುಗಳಿಗೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ನಮ್ಮದು ಯಾವಾಗ ಮೇ ಐದರಿಂದ ಏನು ಸಮೀಕ್ಷೆ ಎಸ್ ಸಿ ಸ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಏನು ನಡೀತಲ್ಲ ಒಳ ಮೀಸಲಾತಿದು, ಅದರಲ್ಲಿ ಆಲ್ರೆಡಿ ನೀವೆಲ್ಲರೂ ಕೂಡ ಬರ್ಸಿದ್ದೀರ. ಈ ಹಿಂದುಳಿದ ಆಯೋಗಗಳ ವರ್ಗಕ್ಕೂ ನಮಗೂ ಖಂಡಿತ ಸಂಬಂಧ ಇಲ್ಲ. ಇದನ್ನು ಮೊದಲನೇ ಅಂಶ ತಿಳ್ಕೊಳ್ರಿ. ಅವ್ರು ಯಾರೋ ಈಶ್ವರ್ ಖಂಡ್ರೆ ಅಥವಾ ಇನ್ಯಾರೋ ಹೇಳಿದರು ವೀರಶೈವ ಲಿಂಗಾಯತ ಅಂತ ಬರೆಸ್ರಿ, ಧರ್ಮದ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ರಿ, ಆಮೇಲೆ ಉಪಜಾತಿ ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೆಸ್ರಿ. ಇದೆಲ್ಲ ಕೂಡ ನಮಗೆ ಮಾಡ್ತಾ ಇರೋ ಸರ್ಕಾರ ಮಾಡ್ತಾ ಇರೋ ಮೋಸ. ಇದು ನಮಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಷಯ. ಅದಕ್ಕೋಸ್ಕರ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ, ಈಗಾಗಲೇ ನಾವು ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದೀವಿ, ರಿಸರ್ವೇಷನ್ ಕೆಟಗರಿಯಲ್ಲಿ ನಾವು ಭಾಗವಹಿಸಿದ್ದೀವಿ. ಒಳ ಮೀಸಲಾತಿ ಸಮೀಕ್ಷೆ ಇರುವಾಗ ರಾಜ್ಯದ ಎಲ್ಲ ಬೇಡ ಜಂಗಮರು ಕೂಡ ಭಾಗವಹಿಸಿದ್ದೀವಿ. ಇದರಲ್ಲಿ ನಾವು ಭಾಗವಹಿಸೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅವ್ರು ಬಂದರೂ ಕೂಡ ನೀವು ಇದನ್ನೇ ಹೇಳಬೇಕು, ನಾವು ಈಗಾಗಲೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ನಡೀತಲ್ಲ, ಅದರಲ್ಲಿ ನಾವು ಭಾಗವಹಿಸಿದ್ದೀವಿ, ನಮ್ಮ ಒಂದು ಡಾಟಾವನ್ನು ಅವರಿಗೆಲ್ಲ ಕೊಟ್ಟಿದ್ದೀವಿ, ನಿಮಗೆ ನಾವು ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬೇಕು. ಈಗ ಅದರಲ್ಲಿ ಹಿಂದುಳಿದ ಆಯೋಗಗಳ ವರ್ಗಗಳ ಆಯೋಗ ಪಟ್ಟಿ ಏನಿದೆಯಲ್ಲ, ಹಿಂದುಳಿದ ವರ್ಗಗಳ ಜಾತಿ ಪಟ್ಟಿ, ಅದರಲ್ಲಿ ನೋಡ್ರಿ, ವಿ ವೀರಶೈವ ಜಂಗಮ, ಕ್ರಿಶ್ಚಿಯನ್ ಜಂಗಮ ಅಂತೆ, ಲಿಂಗಾಯತ ಜಂಗಮ ಅಂತೆ, ಬೇಡುವ ಜಂಗಮ ಅಂತೆ, ಈ ರೀತಿ ಹಲವಾರು ಜಾತಿಗಳನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಸೃಷ್ಟಿ ಮಾಡಿ ನಮ್ಮ ಬೇಡ ಜಂಗಮ ಜಾತಿಗೆ ಸೇರ್ದಿರೋ ಸೇರಿರೋರನ್ನ ಒಂದು ದಾರಿ ತಪ್ಸೋಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಸಮೀಕ್ಷೆಯಲ್ಲಿ ಯಾರೂ ಭಾಗವಹಿಸಬೇಡ್ರಿ. ಮತ್ತು ಇಂದು ಅವ್ರೇನಂದಿದ್ದಾರೆ ಈಶ್ವರ್ ಖಂಡ್ರೆ ಅವರು, ಧರ್ಮದ ಕಾಲಂನಲ್ಲಿ ವೀರಶೈವ ಅಂತ ಬರೆಸ್ರಿ, ಜಾತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ರಿ. ಖಂಡಿತ ಹೇಳ್ತೀನಿ ಬಂಧುಗಳೇ, ಹಿಂದೂ ಧರ್ಮದಲ್ಲಿ ಮಾತ್ರ ನಮಗೆ ರಿಸರ್ವೇಷನ್ ಇರೋದು. ಹಿಂದೂ ಧರ್ಮ ಅಂತ ಬರ್ಸಿದ್ರೆ ಮಾತ್ರ ನಾವು ರಿಸರ್ವೇಷನ್ ಅಡಿಯಲ್ಲಿ ಬರ್ತೀವಿ. ಇದು ಏನು ಹಿಂದುಳಿದ ವರ್ಗಗಳ ಆಯೋಗ ಏನು ಸಮೀಕ್ಷೆ ಮಾಡ್ತಾ ಇದೆಯೋ ಅದು ಒ ಬಿ ಸಿ ಪಟ್ಟಿ, ನಮ್ಮದಲ್ಲ. ದಯವಿಟ್ಟು ಇದನ್ನೆಲ್ಲರೂ ಗಮನದಲ್ಲಿರಿಸ್ಕೊಳ್ರಿ. ಅದು ಒ ಬಿ ಸಿ ಪಟ್ಟಿ, ನಮ್ಮ ಒಂದು ಬೇಡ ಜಂಗಮ ಜಾತಿಗೂ ಅದಕ್ಕೂ ಸಂಬಂಧ ಇಲ್ಲ. ದಯವಿಟ್ಟು ಯಾರೂ ಕೂಡ ಆ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ. ಒಂದು ವೇಳೆ ಬಂದರೆ ನಮ್ದು ಈಗ ಆಲ್ರೆಡಿ ಒಳ ಮೀಸಲಾತಿಯಲ್ಲಿ ನಾವು ಆಲ್ರೆಡಿ ನಮ್ಮ ಬ ಭಾಗವಹಿಸಿದ್ವಿ, ಅದಕ್ಕೆ ಇದರಲ್ಲಿ ನಮ್ಮದು ಬರೋದಿಲ್ಲ ಅಂತ ಹೇಳಿ ಅಂತ ನಾನು ಈ ಮುಖಾಂತರ ತಿಳಿಸ್ತೀನಿ. ಹಲವಾರು ಬಂಧುಗಳು ಇದು ಗೊಂದಲದಲ್ಲಿದ್ದಾರೆ, ಅದರಲ್ಲಿ ಯಾರೂ ಭಾಗವಹಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಬೇಡಜಂಗಮ.